ಶ್ರೀ ಗುರು ರಾಘವೇಂದ್ರಾಯ ನಮಃ. ನಿತ್ಯಂ ಅಮ್ಮ ಮಗಳು ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿಡಿಯೋ ನೋಡ್ತಿರೋ ಪ್ರತಿಯೊಬ್ಬರಿಗೂ ನನ್ನ ನಮಸ್ಕಾರಗಳನ್ನ ತಿಳಿಸ್ತಾ, ಇವತ್ತಿನ ಈ ವಿಡಿಯೋದಲ್ಲಿ ನಮ್ಮ ಮನೆಯ ಮನದ ಮುದ್ದು ರಾಯರಿಗೆ ನಾನು ಯಾವ ರೀತಿ ಮನೇಲಿ ಸೇವೆನ ಸಲ್ಲಿಸಿದೆ, ಹಾಗೆ ನನಗಾದ ಅನುಭವಗಳ ಜೊತೆಗೆ ರಾಯರ್ ಮಾತ್ರ ಅಲ್ಲ ಮತ್ತು ಬೇರೆ ಯಾವ ದೇವರಿಂದ ಅಲ್ಲ ನಾನು ಆಶೀರ್ವಾದ ಪಡ್ಕೊಂಡೆ ಇವತ್ತು ಅನ್ನೋದನ್ನು ಇಲ್ಲಿ ತಿಳಿಸ್ತಿದ್ದೀನಿ. ಮನೇಲಿ ಪೂಜೆ ಅಂತೂ ತುಂಬ ತುಂಬ ಚೆನ್ನಾಗಾಯಿತು. ಅಭಿಷೇಕ ಪೂಜೆ ಎಲ್ಲ ಚೆನ್ನಾಗಾಯಿತು. ನಾವು ಪೂಜೆ ಮಾಡೋ ಸಮಯಕ್ಕೆ ಒಂದು ಚಿಟ್ಟೆ ಮತ್ತು ಒಂದು ಜೇನುಹುಳ ಎರಡೂ ಕೂಡ ಬಂದಿದ್ದು. ಚಿಟ್ಟೆ ಬಂದು ತಾಯಿ ಪದ್ಮಾವತಿ ದೇವಿಯಿಂದ ಕೂಡ ಒಂದು ಹೂನ ಕೆಳಗಡೆ ಬೀಳಿಸಿ ಹೋಯಿತು. ಚಿಟ್ಟೆ ಮತ್ತು ಜೇನುಹುಳ ಎರಡೂ ಕೂಡ ನಾವು ಪೂಜೆ ಮಾಡೋ ಸಮಯದಲ್ಲಿ ದೇವ್ರ ಮನೇಲಿ ಇದ್ದಿದ್ದನ್ನು ನೋಡಿ ನಮಗೆ ಒಂಥರ ಖುಷಿ ಅನ್ನಿಸ್ತು. ಯಾಕಂದರೆ ಪ್ರತಿ ವಾರ ರಾಯರ್ ಮಾತ್ರ ನೋಡ್ತಿದ್ದೋ, ಇವತ್ತೇನೋ ಒಂಥರ ವಿಶೇಷವಾಗಿ ಒಂದು ಚಿಟ್ಟೆ ಮತ್ತು ಒಂದು ಜೇನುಹುಳ ಎರಡೂ ಇತ್ತು ನಾವು ಪೂಜೆ ಮಾಡೋ ಸಮಯದವರೆಗೂ. ಆಮೇಲೆ ಏನಾಯಿತು ಅನ್ನೋದು ನಾನು ನೋಡೋಕೆ ಹೋಗಲಿಲ್ಲ, ಯಾಕಂದರೆ ಪೂಜೆ ಮಾಡಿ ರಾಯರಿಗೆ ಸೇವೆ ಸಲ್ಲಿಸೋದ್ರಲ್ಲೇ ಬ್ಯುಸಿ ಇದ್ದೆ. ರಾಯರ ಇಚ್ಛೆಯಂತೆ ಪ್ರತಿ ಗುರುವಾರ ನಮ್ಮನೇಲಿ ಬೆಳಗಿನ ಜಾವನೇ ಪೂಜೆ ನಡೆಯೋದ್ರಿಂದ ಹಿಂದಿನ ದಿನನೇ ಮಾರ್ಕೆಟ್ಗೆ ಹೋಗಿ ನಾನು ಹಣ್ಣು ಹೂಗಳು ಎಲ್ಲ ತಗೊಬಂದು ಇಟ್ಕೊಳ್ತೀನಿ. ಪ್ರತಿ ಸಲ ಅನ್ನಿಸ್ತಿರುತ್ತೆ ನನಗೆ ರಾಯರ ಪೂಜೆಗೆ ಒಂದು ಲೋಟಸ್ನ ತಂದು ಮುಡಿಸ್ಬೇಕು ಅಂತ, ಆಗ್ತಾನೆ ಇರಲ್ಲ, ಯಾಕಂದರೆ ನಮ್ಮೂರಲ್ಲಿ ಸಿಗ್ತಿರ್ಲಿಲ್ಲ ನಾನು ನೋಡಿದ ಮಟ್ಟಿಗೆ. ಸರಿ, ನಿನ್ನೆ ನಾನು ಒಂದು ಅಂಗಡೀಲಿ ಹೂ ತೊಗೊಳ್ತಿರೋ ಸಮಯದಲ್ಲಿ ಎರಡು ಹಾರಗಳಿಗೆ ಲೋಟಸ್ ಹಾಕಿ ಪೋಣಿಸಿರ್ತಾರೆ. ಅಂಗಡಿಯವ್ರನ್ನ ಕೇಳಿದೆ, ನನಗೊಂದು ಲೋಟಸ್ ಸಿಗುತ್ತಾ ಅಂತ ಹೇಳಿ ಕೊಟ್ಟರು. ಒಂಥರ ಖುಷಿ ಅನ್ನಿಸ್ತು. ತುಂಬ ದಿನಗಳಿಂದ ಆಸೆ ಇತ್ತು ರಾಯರಿಗೆ ಲೋಟಸ್ನ ತಂದು ಇಟ್ಟು ಪೂಜೆ ಮಾಡಬೇಕು ಅಂತ. ನಾನು ತುಂಬ ವಿಡಿಯೋಗಳಲ್ಲಿ ನೋಡಿದ್ದೀನಿ, ಕೆಲವರು ಲೋಟಸಲ್ಲಿ ಹಾರನೇ ಮಾಡಿರ್ತಾರೆ, ಬಟ್ ನನಗೆ ಇಲ್ಲಿ ಸಿಗ್ತಿರ್ಲಿಲ್ಲ. ನಿನ್ನೆ ಸಿಕ್ತು, ಒಂದೇ ಒಂದು ಲೋಟಸ್ನ ಮಡಿಸ್ದೆ ರಾಯರಿಗೆ. ಆ ಲೋಟಸ್ನ ನೋಡಿದಾಗ ನನ್ಗನ್ನಿಸ್ತು, ನಾನು ಯಾಕೆ ಹೂವಾಗಬಾರ್ದಿತ್ತು, ಹೂವಾಗಿದ್ರೆ ರಾಯರ ತಲೆ ಮೇಲೆ ಇರ್ಬೋದಿತ್ತು, ಎಲ್ಲ ದೇವ್ರ ತಲೆ ಮೇಲೂ ಇರ್ಬೋದಿತ್ತು. ಯಾಕಂದರೆ ನಿಜವಾಗ್ಲೂ ಹೂವಾದರೆ ಯಾವುದೇ ಚಿಂತೆ ಇರಲ್ಲ, ಯಾವುದೇ ಯೋಚನೆಗಳು ಕೂಡ ಇರಲ್ಲ, ನಾಳೆ ಏನು ಅನ್ನೋದು ಕೂಡ ಇರಲ್ಲ. ಹೂವಾದರೆ ಎಷ್ಟು ಚೆನ್ನಾಗಿರುತ್ತಲ್ವ ಜೀವನದಲ್ಲಿ ನಾವು ಅಂತ ಅನ್ಕೊಳ್ತಿದ್ದೆ. ಅದಾದಮೇಲೆ ಅಲಂಕಾರಕ್ಕೆ ಲೋಟಸ್ನ ಇಟ್ಟು ರಾಯರನ್ನ ರೆಡಿ ಮಾಡಿದೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ರು ರಾಯರು. ಪೂಜೆಗೆ ಎಲ್ಲ ರೀತಿ ತಯಾರಿ ಮಾಡಿ ರಾಯರ ಮುಂದೆ ಕೂತ್ಕೊಳ್ಳೋ ಅಷ್ಟರೊಳಗಡೆ ರಾಯರು ಮೃತ್ತಿಕಾ ಪ್ರಸಾದದಿಂದ ಮತ್ತು ರಾಯರು ಎರಡು ಮೂರು ಬಾರಿ ಆಶೀರ್ವಾದನ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಇವತ್ತು ವಿಶೇಷ ಏನಂದ್ರೆ ಅಮ್ಮನವ್ರ ಪಾದಕ್ಕೆ ಒಂದು ಚಿಕ್ಕ ಬಟನ್ಸ್ ಇಟ್ಟಿದ್ದೆ, ನೋಡಿದ್ರೆ ಅದು ಉರುಳ್ಕೊಂಡು ಕೆಳಗಡೆ ಬಂತು. ಪಾದದಿಂದ ಕೂಡ ನನ್ಗಿವತ್ತು ಅಮ್ಮನವರು ಆಶೀರ್ವಾದ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಪ್ರತಿ ವಾರದ ಹಾಗೆ ಪ್ರಸಾದದೊಳಗಡೆನೆ ಅವರು ಆಶೀರ್ವಾದ ಮಾಡಿದ್ರು. ರಾಯರ ಮತ್ತೆ ಅಮ್ಮನವರ ಹಾಗೆ ಶ್ರೀರಾಮ ದೇವರ ಆಶೀರ್ವಾದಗಳ ಕ್ಲಿಪ್ಪಿಂಗ್ಸ್ನ ಕೊನೆಯಲ್ಲಿ ಅಪ್ಲೋಡ್ ಮಾಡ್ತೀನಿ. ಪೂಜೆ ಎಲ್ಲ ಆದಮೇಲೆ ನಾನೊಂದು ಐದು ನಿಮಿಷ ರಾಯರ ಮುಂದೆ ಕೂತ್ಕೊಂಡು ಯಾವಾಗಲೂ ಕೂಡ ಕೇಳ್ತೀನಿ, ಏನು ರಾಯಪ್ಪ ನಾನು ಮಾಡಿದ ಪೂಜೆ ಇಷ್ಟ ಆಯಿತಾ, ನಾನು ಮಾಡಿದ ಅಲಂಕಾರ ಇಷ್ಟ ಆಯಿತಾ, ಏನಾದರೂ ತಪ್ಪು ಮಾಡಿದರೆ ಪೂಜೆಲಿ ನನ್ನನ್ನು ಕ್ಷಮಿಸಿ ಅಂತ. ಹಾಗೆ ಇವತ್ತು ಕೂಡ ಪೂಜೆ ಎಲ್ಲ ಮುಗಿಸಿ ರಾಯರ ಜೊತೆ ಮಾತಾಡ್ತಿರೋದ್ರ ಜೊತೆಗೆ ಏನೋ ಒಂದು ವಿಚಾರವಾಗಿ ರಾಯರ್ಗೆ ಹೇಳ್ತಾ ಇದ್ದೆ. ಅದೇ ಸಮಯಕ್ಕೆ ಸರಿಯಾಗಿ ಶ್ರೀರಾಮ ದೇವರಿಂದ ನನಗೆ ಆಶೀರ್ವಾದ ಸಿಕ್ತು. ಅದು ಯಾವಾಗ ಅಂದರೆ ಪೂಜೆ ಎಲ್ಲ ಮುಗಿಸಿ ರಾಯರ ಮುಂದೆ ಕೂತು ಮಾತಾಡೋ ಸಮಯದಲ್ಲಿ. ಒಂಥರ ಶ್ರೀರಾಮ ದೇವರಿಂದ ಆಶೀರ್ವಾದ ತಗೊಳ್ಳೋದು ಅಂದರೆ ಖುಷಿ ಅಲ್ವಾ, ತುಂಬ ಖುಷಿ ಆಯಿತು.
ಅದಾದಮೇಲೆ ನಿನ್ನೆ ರಾತ್ರಿನೇ ಒಂದು ಸ್ವಲ್ಪ ಮನಸ್ಸು ಡಿಸ್ಟರ್ಬೆನ್ಸ್ ಇತ್ತು. ನಾವು ರಾಯರ ಸೇವೆಗೆ ಅಂತ ನಿಂತಾಗ ನಮ್ಮ ಮನೇಲಾಗಲಿ ನಮ್ಮ ಮನಸ್ಸಲ್ಲಾಗಲಿ ಎಷ್ಟೇ ಕಷ್ಟಗಳಿದ್ರೂ ಅವತ್ತಿನ ದಿನ ಅದನ್ನೆಲ್ಲ ನಾವು ಮನಸ್ಸಲ್ಲಿ ಇಟ್ಕೊಂಡು ರಾಯರಿಗೆ ಸೇವೆನ ಸಲ್ಲಿಸಬಾರ್ದು. ನಮ್ಮೊಳಗಡೆ ಕಷ್ಟ ಇರಲಿ ಏನೇ ಇರಲಿ ರಾಯರನ್ನ ನಾವು ಸೇವೆ ಮಾಡಬೇಕು ಅಂತ ನಮ್ಮ ಮನೇಲಿ ಕರೆದಿದ್ದೀವಿ, ಅವ್ರ ಸೇವೆ ತೊಗೊಳಕ್ಕೆ ಬರ್ತಿದ್ದಾರೆ ಅಂದಾಗ ಅದನ್ನೆಲ್ಲ ಸೈಡ್ಗಿಟ್ಟು ನಮ್ದು ಏನೇ ಕಷ್ಟಗಳಿದ್ರೂ ಅವ್ರ ಸೇವೆ ಮಾತ್ರ ನಾವು ಮಾಡಬೇಕು ಅನ್ನೋದಕ್ಕೆ ಒಂದು ಚಿಕ್ಕದಾದ ಕತೆ ಹೇಳ್ತೀನಿ. ಹೀಗೆ ರಾಯರು ಸನ್ಯಾಸತ್ವ ಸ್ವೀಕಾರ ಮಾಡೋದಕ್ಕೂ ಮುಂಚೆ ಬೇರೆ ಬೇರೆ ಊರುಗಳಿಗೆ ಸಂಚಾರ ಮಾಡ್ತಿದ್ರಂತೆ. ಹೀಗೆ ಊರಿಗೆ ಸಂಚಾರ ಮಾಡೋ ಸಮಯದಲ್ಲಿ ಒಬ್ರು ಮನೇಲಿ ಅವ್ರನ್ನ ಆತಿಥ್ಯ ಸ್ವೀಕಾರ ಮಾಡಿ ನಮ್ಮ ಮನೇಲಿ ಬಂದು ಅಂತ ಹೋಗಿ ಕೇಳ್ಕೊಳ್ತಾರಂತೆ ಗಂಡ ಹೆಂಡ್ತಿರು. ಸೊ ಅವ್ರ ಮನೆಗೆ ರಾಯರು ಹೋಗ್ತಾರೆ ಅವ್ರ ಆತಿಥ್ಯನ ಸ್ವೀಕಾರ ಮಾಡೋದಕ್ಕೆ ಅಂತ ಹೇಳಿ. ಅವರು ರಾಯರಂದ್ರೆ ಎಲ್ರಿಗೂ ಇಷ್ಟ ಅಲ್ವಾ, ರಾಯರು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು ಅಕ್ಕಪಕ್ಕ ಅವ್ರ ರಿಲೇಷನ್ಸನ್ನೆಲ್ಲ ಸೇರಿಸಿ ಒಂದು ಫಂಕ್ಷನ್ ಥರನೇ ಮಾಡಿರ್ತಾರಂತೆ. ಆ ಸಮಯದಲ್ಲಿ ಮನೇಲಿರೋ ಚಿಕ್ಕ ಮಗು ಬಗ್ಗೆ ಹೆಚ್ಚು ಗಮನ ಕೊಟ್ಟಿರಲ್ವಂತೆ. ಅಡುಗೆಗಳೆಲ್ಲ ತಯಾರಿ ಮಾಡ್ತಿರ್ತಾರಲ್ಲ, ಆ ಚಿಕ್ಕ ಮಗು ಮಾವಿನಕಾಯ್ದು ಸಿಹಿಕರಣೆ ಅಂತ ಹೇಳ್ತಾರೆ, ಆಗಿನ ಕಾಲದಲ್ಲಿ ಮಾಡ್ತಿದ್ರಂತೆ. ಅದನ್ನ ಶೇಖರಿಸಿಟ್ಟಿರ್ತಾರಂತೆ ಒಂದು ದೊಡ್ಡ ಅಂಡೆಲಿ. ಈ ಮಗು ಏನ್ ಮಾಡ್ತೆ, ಅಡುಗೆ ಮಾಡೋ ಜಾಗದಲ್ಲಿ ಹೋಗಿ ಎಲ್ಲ ನೋಡ್ತಿರುತ್ತಲ್ಲ, ಹಾಗೆ ಮಾವಿನ ಹಣ್ಣಿಂದು ಸಿಹಿಕರಣೆನ ಶೇಖರಿಸಿಟ್ಟಿರ್ತಾರಲ್ಲ, ಅಂಡೆನ ಬಗ್ ನೋಡಿ ಅದ್ರೊಳಗಡೆ ಮಗು ಬಿದ್ದು ಸತ್ತೋಗ್ಬಿಡುತ್ತೆ. ಆ ತಂದೆ ತಾಯಿಗೆ ಗೊತ್ತಾಗುತ್ತೆ, ಆದ್ರೆ ಇಲ್ಲಿ ರಾಯರು ಬಂದಿದ್ದಾರೆ, ಅವ್ರಿಗೆ ಅತಿಥಿ ಸತ್ಕಾರ ಮಾಡ್ತಾ ಇದೀವಿ, ಈ ಸಮಯದಲ್ಲಿ ಇದೆಲ್ಲ ಗೊತ್ತಾಗಬಾರ್ದು ಅಂತ ಹೇಳಿ ಅವರು ಅವ್ರ ದುಃಖನ ಮುಚ್ಚಿಟ್ಟು ರಾಯರಿಗೆ ಅತಿಥಿ ಸತ್ಕಾರನ ಸಲ್ಲಿಸ್ತಿರ್ತಾರಂತೆ. ಆಗ ರಾಯರಿಗೆ ಎಲ್ಲ ಗೊತ್ತಿರುತ್ತೆ, ಯಾಕಂದ್ರೆ ರಾಯರು ಮಹಾಜ್ಞಾನಿಗಳಲ್ವಾ, ಅವ್ರ ಮನ್ಸಲ್ಲಿ ಏನಿದೆ, ಅವ್ರ ಮನೇಲಿ ಏನ್ ದುಃಖ ಇದೆ, ಅದನ್ನ ಹೇಗೆ ಸರಿ ಮಾಡ್ಬೇಕು ಅನ್ನೋದೆಲ್ಲ ತಿಳ್ಕೊಂಡಿರ್ತಾರೆ. ಅವರು ಕೇಳ್ತಾರಂತೆ ಆ ದಂಪತಿಗಳನ್ನ, ಎಲ್ಲಿ ನಿಮ್ ಮಗುನ ಕರ್ಕೊಂಡ್ ಬನ್ನಿ ಅಂತ. ಅವಾಗ ಇವರಿಬ್ರು ಅಳೋದಕ್ಕೆ ಶುರು ಮಾಡ್ತಾರಂತೆ. ಇಲ್ಲ ಕರ್ಕೊಂಡ್ ಬನ್ನಿ ಅಂತ ಹೇಳ್ದಾಗ ಆ ಮಗು ಸತ್ತೋಗಿರುತ್ತಲ್ಲ, ಅದನ್ನ ಕರ್ಕೊಂಡ್ ಬಂದು ರಾಯರ ಮುಂದೆ ಇಟ್ಟಾಗ ಆ ಮಗುಗೆ ಜೀವನ ಮತ್ತೆ ಮರುಕಳಿಸಿ ಬರೋ ಹಾಗೆ ರಾಯರು ಮಾಡ್ತಾರಂತೆ. ಮನೆಗೆ ಬಂದಿದ್ದಂತಹ ಎಲ್ಲ ಜನರು ಈ ಮಹಿಮೆನ ನೋಡಿ ಬೆರಗಾಗ್ತಾರಂತೆ. ಪ್ರತಿಯೊಬ್ರು ರಾಯರ ಅನುಗ್ರಹನ, ರಾಯರ ಆಶೀರ್ವಾದನ ಪಡ್ಕೋಬೇಕು ಅಂತ ಹೇಳಿ ಎಲ್ಲರೂ ಕೂಡ ರಾಯರ ಆಶೀರ್ವಾದನ ಪಡ್ಕೊಳ್ತಾರಂತೆ. ನಾನೇ ಆಗ್ಲಿ ಬೇರೆಯವ್ರಿಗೆ ಆಗ್ಲಿ ನಾನು ಹೇಳೋದು, ನೀವೇನಾದ್ರೂ ರಾಯರಿಗೆ ಸೇವೆ ಮಾಡಬೇಕು ಅಂತ ಸಿದ್ಧರಾಗಿ ರಾಯರೇ ನಿಮ್ಮ ಕೈಲಿ ಸೇವೆ ಮಾಡಿಸ್ತಿದ್ರೆ ಪ್ರತಿ ಸಲ ಹೋಗ್ಬಿಟ್ಟು ರಾಯರ ಮುಂದೆ ನನ್ಗಂಥ ಕಷ್ಟ ಇಂಥ ಕಷ್ಟ, ಅದು ಬೇಕು ಇದು ಬೇಕು ಕೊಡಿ ಅಂತೆಲ್ಲ ಕೇಳಬಾರ್ದಂತೆ, ಕಣ್ಣೀರು ಇಡಬಾರ್ದಂತೆ ಸೇವೆ ಮಾಡೋ ಸಮಯದಲ್ಲಿ. ನಮ್ಮ ಮನ್ಸಲ್ಲಿ ನಮ್ಮ ಮನೇಲಿ ಎಷ್ಟೇ ಕಷ್ಟಗಳಿರ್ಲಿ, ನಮ್ಗೆ ಏನ್ ಶಕ್ತಿ ಕೊಟ್ಟಿದ್ದಾನೆ ಭಗವಂತ, ಅದ್ರ ಅನುಸಾರವಾಗಿ ನಾವು ರಾಯರಿಗೆ ಸೇವೆ ಮಾಡ್ಬೇಕು ಅಂತ ಅನ್ಕೊಂಡಿದೀವಿ. ರಾಯರು ನಮ್ಮ ಕೈಲಿ ಏನೋ ಒಂದು ಸೇವೆನ ಮಾಡಿಸ್ತಿದ್ದಾರೆ ಅಂದಾಗ ನಾವ್ ಯಾವುದೇ ಕಷ್ಟಗಳು ನಮ್ ದುಃಖಗಳನ್ನ ಹೇಳ್ದೆ ರಾಯರಿಗೆ ಸೇವೆನ ಸಲ್ಲಿಸ್ಬೇಕಂತೆ. ಯಾಕಂದ್ರೆ ನಾನ್ ಮೊದ್ಲೇ ಹೇಳ್ದಾಗೆ ನಮ್ಮ ಮನೆಯ ನಮ್ಮ ಮನದ ವಿಷಯವೆಲ್ಲ ಬಲ್ಲನು. ರಾಯರು ನಮ್ಮ ಮನೆಗ್ ಬಂದು ನಮ್ ಕೈಲಿ ಏನೋ ಒಂದು ಸೇವೆನ ಮಾಡಿಸ್ಕೊಳ್ತಿದ್ದಾರೆ ಅಂತ ಅಂದ್ರೆ ಅವರು ಸುಮ್ನೆ ಕೂತ್ಕೊಳ್ಳೋರಲ್ಲ. ನಮ್ ಕಷ್ಟಗಳು, ನಮ್ ಇಷ್ಟಗಳು, ನಮ್ ಮನೆ ಪರಿಸ್ಥಿತಿ ಎಲ್ಲವನ್ನೂ ಕೂಡ ತಿಳ್ಕೊಂಡಿರ್ತಾರೆ. ಒಂದೊಂದಾಗೆ ಒಂದೊಂದಾಗೆ ಸರಿಪಡಿಸ್ತಿರ್ತಾರೆ. ನಾವು ಸೇವೆ ಅಂತ ಮಾಡಿದಾಗ ಕಣ್ಣೀರ್ ಇಟ್ಕೊಂಡ್ ಮಾಡೋದಾಗ್ಲಿ, ನಮ್ ಕಷ್ಟಗಳನ್ನ ಹೇಳ್ಕೊಂಡು ಗೋಳಾಡ್ಕೊಂಡು ಮಾಡೋದಾಗ್ಲಿ ಮಾಡ್ಬಾರ್ದು.
ರಾಯರು ನಮ್ಮ ಮನೆಗೆ ಬಂದಿದ್ದಾರೆ, ನಮ್ಮ ಕೈಲಿ ಸೇವೆ ತಗೊಳ್ತಿದ್ದಾರೆ ಅಂತ ಅಂದರೆ ನಮ್ಮನ್ನ ಉದ್ಧಾರ ಮಾಡೋದಕ್ಕೆ ಬಂದಿದ್ದಾರೆ ಅಂತ ತಿಳ್ಕೊಂಡು ನಾವು ನಮ್ಮ ಕೈಲಾದಷ್ಟು ಸೇವೆನ ಮಾಡ್ತಾ ಹೋದಾಗ ರಾಯರು ಖಂಡಿತವಾಗ್ಲೂ ನಮ್ಮ ಕೈ ಹಿಡಿದು ನಮ್ಮ ಜೀವನನ ಮುಂದೆ ನಡೆಸ್ತಾ ಹೋಗ್ತಾರೆ. ಏನೇ ಕಷ್ಟಗಳು ಬರಲಿ, ಪ್ರತಿ ಹಂತದಲ್ಲೂ ನಮ್ಮ ಜೊತೆ ಇದ್ದು ನಮ್ಮನ್ನು ಮುಂದೆ ಜೀವನದಲ್ಲಿ ಕರ್ಕೊಂಡು ಹೋಗ್ತಾ ಇರ್ತಾರೆ. ಆ ಕಾರಣಕ್ಕೆ ನಾವು ಯಾವುದೇ ದುಃಖಗಳಿದ್ರು ಅವ್ರ ಮುಂದೆ ಹೇಳ್ಕೊಳ್ಳೋದು, ಅವ್ರು ಬಂದಾಗಲೇ ನಮ್ಮ ಮನೆಗೆ ಎಲ್ಲ ತಿಳ್ಕೊಂಡಿರ್ತಾರೆ. ಆ ರೀತಿ ಮಾಡದೆ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ಅವ್ರ ಸೇವೆನ ಮಾಡಬೇಕು. ನಾನು ಕೂಡ ಇವತ್ತು ಅಷ್ಟೇ ಶ್ರದ್ಧಾ ಭಕ್ತಿ ನಿಷ್ಠೆಯಿಂದ ರಾಯರ ಸೇವೆನ ಮಾಡಿದೆ. ರಾಯರು ಕೂಡ ಹೆಚ್ಚು ಬಾರಿ ಆಶೀರ್ವಾದ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಅಮ್ಮನವ್ರ ಪಾದದಿಂದ ಮತ್ತು ಶ್ರೀರಾಮ ದೇವರಿಂದ ಕೂಡ ನಾನಿವತ್ತು ಆಶೀರ್ವಾದನ ಪಡ್ಕೊಂಡೆ. ರಾಯರು ಯಾರೆಲ್ಲ ಕಷ್ಟದಲ್ಲಿದ್ದಾರೆ ಅವ್ರನ್ನೆಲ್ಲ ಕೈ ಹಿಡಿದು ಅವ್ರ ಕಷ್ಟಗಳಿಂದ ಪಾರ್ ಮಾಡಲಿ ಅಂತ ನಾನು ರಾಯರ ಹತ್ರ ಬೇಡ್ಕೊಳ್ತಾ ಈ ವಿಡಿಯೋನ ಎಂಡ್ ಮಾಡ್ತೀನಿ. ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣಾರ್ಪಣ ಮಸ್ತು, ಶ್ರೀ ಕೃಷ್ಣ ಅರ್ಪಣ ಮಸ್ತು.